ಏಯ್! ಬರೀ ಸೂರಪ್ಪ ಅಲ್ಲ, ಜಮೀನ್ದಾರ್ ಸೂರಪ್ಪ.
ಹಾ, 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 ಹಾ. ಹೌದು, ಜಮೀನ್ದಾರ್ ಸೂರಪ್ಪ, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ. ನಾನು ಪಕ್ಕಾ ಲೋಕಲ್.
ಇಷ್ಟಕ್ಕೆ ನಿನ್ ಬುದ್ಧಿ ಬದಲಾಯಿಸ್ಕೊಂಡು ಬದುಕಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಏನ್ ಮಾಡ್ತೀಯ? ಕೈ ತೆಗಿಸ್ತೀಯ, ಕಾಲ್ ತೆಗಿಸ್ತೀಯ, ಇಲ್ಲ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀಯ? ನಿನ್ನಂತ ಎಷ್ಟೋ ಮಹಾನುಭಾವರನ್ನ ಹೆಡಮುರಿಗೆ ಕಟ್ಟಿದ ನೀಲಕಂಠ ಅಂತ ಆಗ್ಲೇ ಹೇಳಿದ್ದೀನಿ ತಾನೇ? ಈ ಹೊಲಸು ಜನರ ಮತ್ತೆ ನನಗೆ ಬುದ್ಧಿವಾದ ಹೇಳಲು ಯಾರು ನೀ ಯಾರು?
ಏ, ನಾನು ನಿಮ್ಮಪ್ಪ ಕಣೆ. ಆಟೋದಾರಲ್ಲಿ ನಿಂತ್ಕೊಂಡು ದೊಡ್ಡ ಬೆದರಿಕೆ ಹಾಕೋ ನಿನ್ನಂತ ದೊಡ್ಡ ಸಿಕ್ಕೆ ಮಾಡೋ ದಡ್ಡನ ಮಕ್ಕಳಿಗೆ ಒತ್ತು ಬುದ್ಧಿ ಕಲಿಸುವ ಜಮೀನ್ದಾರ ನಾನು. ಈ ಜಮೀನ್ದಾರನಿಗೆ ಬಾರ್ಕೋಲ್ ಹೆಗಲ್ ಮೇಲೆ ಹಾಕಿ ಕೈಯಲ್ಲಿ ಮ್ಯಾರ್ಕೋಲ್ ಹಿಡ್ಕೊಂಡು ಬಿತ್ತೋ ಕೂರಿಗೆಯಲ್ಲಿ ಕಾಲ್ಗಡಿ ಬಿತ್ತಿ ಉತ್ತಿ ಬಿತ್ತಿ ಬೆಳೆದು ಇಡೀ ಜಗತ್ತಿಗೆ ಅನ್ನ ನೀಡೋ ರೈತ ನಾನು. ನನಗೆ ಜಗತ್ತಿಗೆ ಅನ್ನ ಹಾಕೋದು ಗೊತ್ತು, ಎದುರಿಗೆ ಬಿದ್ದ ನಿನ್ನಂತ ಕಮಿಗೆಗಳಿಗೆ ಒತ್ತು ಒತ್ತು ಬುದ್ಧಿ ಕಲಿಸೋದು ಗೊತ್ತು. ಇಷ್ಟಕ್ಕೆ ನೀನು ಬದಲಾಗಿದ್ರೆ ನಿನ್ನ ಬಾಳು ಬಂಗಾರ ಆಗುತ್ತೆ ನೀಲಕಂಠ. ತಪ್ಪಿ ನಡೆದ್ರೆ ಈ ಸೂರಪ್ಪನ ಸುನಾಮಿಯಲ್ಲಿ ಸರ್ವನಾಶ.
ಹೊರನಾಡು ಮಾತು ಮನದಿ ಪ್ರೀತಿ ಸಂಚಾರ.
ಹಣೆ ಬರಹಕ್ಕೆ ಹೊಣೆ ಯಾರು? ಇಲ್ಲಿ ಬೊಂಬೆ ಅಲ್ಲಾರು. ಯಾವ ಮದ್ದು ಇರದಂತ ನೋವು ನೂರಾರು.